ಸಮಾಜ ದೃಷ್ಟಿಯಿಂದ ನಾವೇನಾದ್ರೂ ಒಂದು ಕಟ್ಟಬೇಕು, ಮಾಡ್ಬೇಕಪ್ಪ, ಕಷ್ಟಕ್ಕೊಂದು ಸಹಾಯ ಮಾಡ್ಬೇಕಂದಾಗ ನಮ್ಮ ಚಂದ್ರನ ಬೇಡವನ್ನು ನೆನ್ಪು ಮಾಡ್ಕೊಂತೇವೆ. ಹಾಗೆ ಹತ್ತು ಹಲವಾರು ಕ್ಷೇತ್ರಗಳಲ್ಲಿ ತಮ್ಮದೇ ಆದಂತ ನಮ್ಮ ಶಿವಪುತ್ರಪ್ಪ ಮಲ್ಲಾಡರು ಅಂತವ್ರನ್ನೆಲ್ಲ ನೆನೆಸ್ಕೊಂತೇವೆ. ಯಾಕಂದ್ರೆ ಹೋರಾಟದ ಜೊತೆಗೆ ಸಾಮಾಜಿಕ ಕಾರ್ಯಗಳನ್ನು ನಿತ್ಯ ನಿರಂತರವಾಗಿ ಮಾಡ್ತಾ ಇರ್ತೀವಿ. ಇವತ್ತು ತಮ್ಮ ಛಾಯಾಚಿತ್ರದ ಒಂದು ಅಂದ್ರೆ ಒಂದು ಫೋಟೋ, ಆ ಕ್ಷೇತ್ರದಲ್ಲಿ ನಾವೇನಾದ್ರೂ ಒಂದು ಉತ್ತಮ ಮಟ್ಟದಲ್ಲಿ ಒಂದು ಬೆಳವಣಿಗೆ, ನಾನು ಈಗ ಮೊಬೈಲಲ್ಲಿ ಒಂದು ಫೋಟೋ ಹೊಡಿತೇನೆ, ಆ ಫೋಟೋ ಹೊಡೆದಾಗ ಕ್ಲಿಯರಿಟಿ ಎಷ್ಟು ಇರ್ತದೆ ಗೊತ್ತಿಲ್ಲ, ಆ ಕ್ಲಿಯರಿಟಿ ತಕ್ಕಂಗೆ ನಾವು ಇರ್ತೇವೆ. ನಾವು ಆ ಫೋಟೋ ಹೊಡೆದಾಗ ಒಳ್ಳೆ ಫೋಟೋ ಹೊಡೆದೇವಪ್ಪ ಅಂತೇಳಿ ಅಭಿರುಚಿ ಸಲುವಾಗಿ ಹೊಡಿತೇವೆ. ಅದನ್ನ ನಾವು ಫೋಟೋವನ್ನು ವಾಟ್ಸಪ್ ಮತ್ತು ಫೇಸ್ಬುಕ್ ಅಲ್ಲಿ ಹಾಕೊಂಡು ಒಂದು ಖುಷಿ ಪಡ್ತೇವೆ. ಆದ್ರೆ ಒಬ್ಬ ವ್ಯಕ್ತಿ ತಮ್ಮ ಜೀವಿತಾವಧಿಯಲ್ಲಿ ಸುಮಾರು ವರ್ಷಗಳಿಂದ ಅನೇಕ ಪ್ರಾಣಿಗಳ ಬಗ್ಗೆ, ಪಕ್ಷಿಗಳ ಬಗ್ಗೆ, ಇವತ್ತಿನ ಅಂದ್ರೆ ಸುಮಾರು ಐವತ್ತು ವರ್ಷದ ಹಿಂದೆ ಈ ಆಧುನಿಕ ಜಗತ್ತು ಹೇಗಿತ್ತು, ಇವತ್ತು ಆಧುನಿಕ ಜಗತ್ತು ನಾವು ಯಾವ ರೀತಿ ಬೆಳ್ಕೊಂಡ್ ಬಂದಿದ್ದೀವಿ, ನಾವು ಯಾವುದೇ ಒಂದು ದೇವಸ್ಥಾನ ಕ್ಷೇತ್ರ ಹೋದಾಗ ದೇವಸ್ಥಾನದ ಬಗ್ಗೆ ಗಮನ ಹರಿಸ್ತೇವೆ, ಒಂದು ಯಾವ್ದಾದ್ರು ಆ, ಮನೆ ಓಪನಿಂಗ್ ಹೋದಾಗ ಮನೆ ಬಗ್ಗೆ ಅದ್ರ ಬಗ್ಗೆ ಗಮನ ಹರಿಸ್ತೇವೆ, ಅದ್ರ ಪಕ್ಕದಲ್ಲಿ ಇರ್ತಕ್ಕಂಥ ಸಣ್ಣ ಸಣ್ಣ ಪಕ್ಷಿ ಕುಶಲ ಅಂದ್ರೆ ಕೌಶಲವನ್ನು ತಗೋಬೇಕಲ್ಲ, ಅದೊಂದು ಛಾಯಾಗ್ರಾಹಕರಲ್ಲಿ ಒಂದು ವೃತ್ತಿ ಧರ್ಮವಾಗಿ ತಗೊಂಡು ನಾವು ಅದನ್ನು
ಒಕ್ಕೂರ್ಲಿಂದ ಒಪ್ಕೊಂಡು ಬಹಳ ಸಂತೋಷದಿಂದ ಇವತ್ತೆಲ್ಲ ನಿಮ್ಮನ್ನು ನೋಡಿದ್ರೆ ನನಗೆ ಬಹಳ ಸಂತೋಷ ಆಗ್ತೈತೆ. ಮೊದಲನೇದಾಗಿ ನಾನು ಕೂಡ ನಮ್ಮ ಸಮಾಜದ ವತಿಯಿಂದ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಮಾಲತೇಶ್ ಅಂಗೂರ್ ಸರ್ ಬಗ್ಗೆ ನಾನು ಎರಡು ಮಾತು ಹೇಳ್ಬೇಕಂದ್ರೆ, ನನಗೆ ಸುಮಾರು ಎರಡ್ ಸಾವಿರದ ಹತ್ತರಿಂದ ನಾನು ಏನು ತಾಲೂಕಾ ವಾಲ್ಮೀಕಿ ಸಮಾಜ ಅಧ್ಯಕ್ಷರಾದಾಗಿನಿಂದನೂ ನಾನು ಪಕ್ಷದ ಗುರುತಿಸ್ಕೊಂಡಿದ್ದನು. ಹಾವೇರಿ ಜಿಲ್ಲೆಯಲ್ಲಿ ಏನೇ ಒಂದು ಪ್ರೆಸ್ ಮೀಟ್ ಮಾಡ್ಬೇಕಂದ್ರೆ ಆ, ಒಂದು ತಾವು ನಾವು ಎಲ್ಲಿರ್ತೇವೆ ಅಲ್ಲಿಗೆ ಬರ್ತೇವೆ ಅಂತಿದ್ರು.
ಮತ್ತು ಪರಿಸರ ಪತ್ರಿಕೋದ್ಯಮದ ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂಥ ಆತ್ಮೀಯರು, ಹಿರಿಯರು, ಮಾರ್ಗದರ್ಶಕ ಮಾಲ್ತೇಶಣ್ಣ ಅಂಗೂರ್ ಅವರೇ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನನ್ನ ಹಿರಿಯ ಬಂಧುಗಳೇ, ಆತ್ಮೀಯರೇ ಮತ್ತು ರೈತ ಬಾಂಧವರೇ, ಅಕ್ಕ ತಂಗಿಯರೇ, ಇವತ್ತಿನ ದಿವಸ ಬಹಳ ಸಂತೋಷ ಆಗ್ತೈತಿ. ಯಾಕಂದ್ರ ನಮ್ಮ ಹಾವೇರಿ ಜಿಲ್ಲೆಗೆ ಮಾಲ್ತೇಶಣ್ಣ ಅಂಗೂರ್ ಅವ್ರಿಗೆ ಸರ್ಕ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರು ರಾಜ್ಯ ಪ್ರಶಸ್ತಿ ಕೊಟ್ರಂದ್ರ ಇವತ್ತು ನಮ್ಮ ಹಾವೇರಿ ಜಿಲ್ಲೆಗೆ ಹೆಮ್ಮೆ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಅವರು ನಾವು ಬಹಳ ಸುಮಾರು ಸಲ ರವೀಂದ್ರ ಗೌಡ ಜೊತೆಗೆ, ಮಾಲ್ತೇಶಣ್ಣ ಜೊತೆಗೆ ಹೋಗ್ಯಾವ ಹಾವೇರಿಗೆ. ಅವ್ರು ಹೆಂಗಂದ್ರ ಸರಳ ಸಜ್ಜನಿಕೆ ಜೀವಿ.
ಮಾಡ್ಬೇಕಂದ್ರೂ ರವೀಂದ್ರ ಗೌಡ್ ರವೀಂದ್ರ ಗೌಡ್ ಪಾಟೀಲ್ ಅಣ್ಣನವ್ರಿಗೆ ನಾವು ಫಸ್ಟ್ ಅವ್ರಿಗೆ ಹೃದಯಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತೇವೆ. ಯಾಕಪ್ಪ ಅಂದ್ರ ಒಂದು ಫಂಕ್ಷನ್ ಒಂದು ಒಬ್ರಿಗೆ ಒಂದೇನೋ ಒಂದು ದಾರಿ ದೀಪ ಏನೋ ತೋರ್ಸ್ಬೇಕಂದ್ರ ಅವ್ರದ್ದನ ಕಾರಣ ರಾಣೆಬೆನ್ನೂರಾಗ.
ಕಾರಣ ನಮ್ಮ ಪ್ರ ಪತ್ರಿಕೆ ಉದ್ಯಮದವರು. ಆ, ನಮ್ಮ ಮಾಲತೇಶ್ ಅಂಗೂರ್ ಸರ್ ಅವರಿಗೆ ಪರಿಸರ ಪುರ- ಪುರಸ್ಕಾರ ಪ್ರಶಸ್ತಿ ಸಿಕ್ಕೋದು ತುಂಬಾ ಸಂತೋಷಕರ ವಿಷಯ.
ಅವರಿಗೆ ನನ್ನ ಹೃದಯಪೂರ್ವಕ ಅಭಿನಂದನೆಗಳು. ಎರಡು ಮಾತು.
ಅವು ಪಕ್ಷಿ ಗುಬ್ಬಿ ಅದರಿಂದನೇ ಅವ್ರ ಪ್ರಸಿದ್ಧಿಯಾಗಿತ್ತು. ನನ್ನ ಕಳಕಳಿ ಇಷ್ಟೇ, ಇಂಥವ್ರಿಗೆ ರಾಜ್ಯ ಪ್ರಶಸ್ತಿ ಸಿಕ್ಕರೆ ನನಗೆ ಆಶ್ಚರ್ಯ ಇಲ್ಲ, ಅಂತವ್ರಿಗೆ ಪದ್ಮಭೂಷಣ ಸಿಗ್ಬೇಕು. ಇದನ್ನ ನಮ್ಮ ರಾಣೆಬೆನ್ನೂರು ತಾಲೂಕಿನ ನಮ್ಮ ನನ್ನ ಗುರುಗಳು ಅಂತ ಹೇಳ್ತಾರೆ ರವೀಂದ್ರಗೌಡ ಪಾಟೀಲ್ರು. ನಾವು ಇಷ್ಟು ಆರು ಶಾಸಕರು ಅವ್ರ ಮನಸ್ಸು ಮಾಡಿದ್ರ ಕತೆ ಸರ್ಕಾರಕ್ಕೆ ಒಂದು ಶಿಫಾರಸು ಹೋಗ್ಬೇಕು ಇವತ್ತು ಒಂದು ಠರಾವಾಗಿ. ಇವತ್ತು ಪತ್ರಕರ್ತರ ಪರಿಸ್ಥಿತಿ ಹೆಂಗೈತಿ ಅಂದ್ರೆ ಅಂಗೂರ್ ಸರ್ ಇರ್ಬೋದು, ಕೆ ಎಸ್ ನಾಗರಾಜ್ ಸರ್ ಇರ್ಬೋದು, ಸಾಬ್ಜನ್ ಸರ್, ಚಿರಂಜೀವಿ ಸರ್, ಅವ್ರು ಇವತ್ತಿನ ಯಾವ ಬೈಕ್ನಾಗ ಅಡ್ಡಾಡಕತ್ತಾರ ಅವತ್ತಿಂದ ಇನ್ನೂ ಇದ ಬೈಕ್ನಾಗ ಅಡ್ಡಾಡಕತ್ತಾರ.
ಅಗ್ಲಾಗ್ರಿ, ಎಲ್ಲರೂ ಬರ್ತೀರಿ, ಅಗ್ಲಾಗ್ಬೇಕು ಎಲ್ಲರೂ.
ಹಾ?